ಸರ್, ಟ್ರೈಲರ್ ನೋಡಿದ್ರಿ, ನಿಮ್ಮ ಸಿಸ್ಟರ್ನ ನೋಡಿದ್ರಿ, ಏನ್ ಅನ್ಸ್ತು ಸರ್?
ಎಲ್ರಿಗೂ ನಮಸ್ಕಾರ. kaalapatthar ಅಂದರೆ ಒಂದು ಕರಿಕಲ್ಲು, ಆ ಕರಿಕಲ್ಲಿಂದ ಮಾಡಿರೋ ಒಂದು ಸ್ಟ್ಯಾಚ್ಯೂ ಬಗ್ಗೆ ಒಂದು ಕತೆ. ಸೊ ಯಾರು ಯಾವತ್ತೂ ಒಂದು ಸ್ಟ್ಯಾಚ್ಯೂ ಬಗ್ಗೆ ಕತೆ ಮಾಡಿಲ್ಲ. ಸೊ ಅದನ್ನ ಇಲ್ಲಿ ನೋಡೋಕ್ಕೆ ತುಂಬ ಖುಷಿ ಆಯಿತು. ಮತ್ತೆ ನಮ್ಮ ಉತ್ತರ ಕರ್ನಾಟಕ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದರಲ್ಲಿ. ಮತ್ತು ಈ ಸಿನಿಮಾದಲ್ಲಿ ಮಾಡಿರೋರು ಪ್ರತಿಯೊಬ್ಬರು ನಂಗೆ ತುಂಬ ಕ್ಲೋಸು. ಮೊದಲಿಗೆ ಧನ್ಯ ತುಂಬ ಚೆನ್ನಾಗಿ ಕಾಣಿಸ್ತಾಳೆ, ಅದಕ್ಕಿಂತ ಹೆಚ್ಚಾಗಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾಳೆ. ಮತ್ತು ಸುರೇಶ್ ಅವರು ನನ್ನ ಅಂದೊಂದಿತ್ತು ಕಾಲ ಸಿನಿಮಾ ಕೂಡ ಪ್ರೊಡ್ಯೂಸ್ ಮಾಡಿದ್ದಾರೆ, ಈ ಸಿನಿಮಾ ಕೂಡ ಪ್ರೊಡ್ಯೂಸ್ ಮಾಡಿದ್ದಾರೆ.
ವೆರಿ ಸೂನ್ ಅದು ಬರುತ್ತೆ, ಅದು ಬರುತ್ತೆ.
ಆಮೇಲೆ ರಾಜೇಶ್ ನಟರಂಗ್ ಅವರು ನನ್ನ ಹಿಂದಿನ ಸಿನಿಮಾದಲ್ಲಿ ನನ್ನ ತಂದೆ ರೋಲ್ ಮಾಡಿದ್ದಾರೆ. ಆಮೇಲೆ ವಿಕ್ಕಿ ಅವರು 3 ಸಿನಿಮಾ ಆ್ಯಕ್ಟ್ ಮಾಡಿ ಇವಾಗ ಫೈನಲ್ ಆಗಿ ಡೈರೆಕ್ಟ್ ಮಾಡ್ತಿದ್ದಾರೆ. ಹಲವಾರು ಕತೆಗಳು ನನಗೆ ಹೇಳಿದ್ದಾರೆ, ಅವ್ರು ತುಂಬ ಚೆನ್ನಾಗಿ ಕತೆ ಹೇಳ್ತಾರೆ, ಅದೇ ರೀತಿ ಮಾಡಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಇಡೀ ತಂಡಕ್ಕೆ ನನ್ನಿಂದ
Thank you sir, thank you sir. Stage ಮೇಲೆ ಒಂದ್ ನಿಮಿಷ ಇರಿ, ನೀವು ಬಂದಿದ್ದೀರಾ, ನಿಮ್ಮ ಸಿಸ್ಟರ್ ಅಲ್ಲಿದ್ರೆ ಚೆನ್ನಾಗಿರಲ್ಲ ಅಲ್ವಾ? ಜಾನ್ವಿ ಕರೆದ್ಬಿಡಿ, ನೀವೇ ಕರೀರಿ, ನೀವೇ ಕರೀರಿ.
ಓಕೆ, ಇವಾಗ ವೇದಿಕೆ ಮೇಲೆ ಬರ್ತಾ ಇದ್ದಾರೆ kaalapatthar ಸಿನಿಮಾದ ನಾಯಕ ನಟಿ, very beautiful Dhanya Ramkumar.
Dhanya Ramkumar madam ಅವರು ಸ್ಟೇಜ್ ಮೇಲೆ ಇದ್ದಾರೆ. ಸೊ ಜೋರಾಗಿ ಚಪ್ಪಾಳೆಯಿಂದ ಸ್ವಾಗತಿಸಿ dhanya ramkumar ಮೇಡಮ್ ಅವ್ರಿಗೆ. ಮ್ಯಾಮ್ ಮೈಕ್ ಸರ್, ಮೈಕ್ ಕೊಟ್ಬಿಡಿ. ಮ್ಯಾಮ್, kaalapatthar ಹೇಗ್ ಅನ್ಸ್ತಾ ಇದೆ? ಇವತ್ತು ಹೆಂಗ್ ಅನ್ಸ್ತಾ ಇದೆ ನಿಮ್ಗೆ? ಏನ್ ಅನ್ಸ್ತಾ ಇದೆ? ಅಸ್ ಸೀನು ಕ್ಯಾರೆಕ್ಟರ್ ಮಾಡ್ತಾ ಇರುವಾಗ ನಿಮ್ಗೆ ಏನ್ ಅನ್ಸ್ತು ಮೇಡಮ್?
ಮೊದಲನೇದಾಗಿ ಇಲ್ಲಿ ಸೇರಿರೋ ಎಲ್ರಿಗೂ ನಮಸ್ಕಾರ. Thank you Shivanna ಮಾಮ, ಬಂದು ನನ್ನ ಟ್ರೇಲರ್ kaalapatthar ಟ್ರೇಲರ್ನ ಲಾಂಚ್ ಮಾಡಿಕೊಟ್ಟಿದ್ದಕ್ಕೆ. Thank you Vinay. ಯಾವಾಗಲೂ ನಮ್ಮ ಫ್ಯಾಮ್ಲಿಯವ್ರು ನನಗೆ ಸಪೋರ್ಟ್ ಮಾಡ್ತಾರೆ, ಪ್ರೋತ್ಸಾಹ ಕೊಡ್ತಾರೆ. ಅದು ನನ್ನ ಅದೃಷ್ಟ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾಗಭರಣ ಸರ್ ಇದ್ದಾರೆ, ರಾಕೇಶ್ ಸರ್ ಇದ್ದಾರೆ, ಎಲ್ರಿಗೂ ನಮಸ್ಕಾರ. ನಮ್ಮ ಸಿನಿಮಾ kaalapatthar ಬಗ್ಗೆ ನಾನು ಮಾತಾಡೋದಿದ್ರೆ ಒಂದು ಹೊಸ ಪ್ರಯತ್ನ ಅಂತ ಹೇಳಬೇಕು. ಕನ್ನಡ ಚಿತ್ರರಂಗದಲ್ಲಿ ಈ ಥರ ಒಂದು ಕಾನ್ಸೆಪ್ಟ್ ನಾನು ಮೊದಲನೇ ಬಾರಿ ನೋಡ್ತಾ ಇರೋದು. ಎಲ್ಲರೂ ಸಪೋರ್ಟ್ ಮಾಡಿ, ಪ್ರೋತ್ಸಾಹ ಕೊಡಿ. 13 ಸೆಪ್ಟೆಂಬರ್ ಅಂದರೆ 13ನೇ ತಾರೀಕು ನಮ್ಮ ಸಿನಿಮಾ ಥಿಯೇಟರಿಗೆ ಬರ್ತಾ ಇದೆ. ಸೊ ಥಿಯೇಟರ್ನಲ್ಲೇ ಎಲ್ಲರೂ ನೋಡಬೇಕು ಅಂತ ನನ್ನ ಆಸೆ. ವಿಕ್ಕಿ ಅವ್ರಿಗೆ ನನ್ನ big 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 thank you ನನ್ನ ಈ ಒಂದು ಸಿನಿಮಾದಲ್ಲಿ ಕಾಸ್ಟ್ ಮಾಡಿದ್ದಕ್ಕೆ. ಮತ್ತು ನಮ್ಮ producer Suresh sir, Nagaraj sir, ಧನ್ಯವಾದಗಳು ನಿಮಗೆ ನನಗೆ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ.